ನಮ್ ದುಡ್ಡು ಇಸ್ಕೊಂಡು ನಮ್ ದುಡ್ಡಲ್ಲೇ ಬದುಕೊಂಡು ನಮ್ಗೆ ಜಾಸ್ತಿ ಮಾತಾಡ್ತಾರೆ. ಬಂದಿದ್ದೀವಿ Hyderabad ನ ಹೈಟೆಕ್ ಸಿಟಿ ಅಂತ ಸುಮ್ಮನೆ ಕರೆಯಲ್ಲ, ಅಷ್ಟೊಂದು ಡೆವಲಪ್ ಮಾಡಿದ್ದಾರೆ, ಅದಕ್ಕಾಗಿನೇ.
ಹ್ಮ್.
ಅಣ್ಣ ಹೆಂಗ್ ಬರ್ತಾವ ನಿದ್ದೆ?
ಹಾ. ನಿದ್ದೆ ತಡಿಯಕ್ಕಾಗ್ತಿಲ್ಲ, ಎರಡು ರಾತ್ರಿ ನಿದ್ಗೆಟ್ಬಿಟ್ಟು.
ಹೊಟ್ಟೆ ತುಂಬ ಅನ್ನ ಉಂಡ್ಬಿಟ್ಟು ಗಾಡಿ ಓಡಿಸು ಓಡಿಸು ಅಂದ್ರೆ ಗಾಡಿ ಅಲ್ಲಿ ನಿಲ್ಲಿಸ್ಕೊಂಡಿದೀವಿ, ಗಾಡಿ ಅಲ್ಲೇ ಇದೆ. ಇಲ್ಲೆಲ್ಲ ಬಸ್ ನಿಂತ್ಕೊಂಡಿದ್ದು, ಇವಾಗ ಸ್ವಲ್ಪ ಫ್ರೀ ಆಗೈತೆ. ಗಾಡಿಯಲ್ಲಿ ನಿಲ್ಲಿಸ್ಕೊಂಡಿದೀವಿ, ಟೀ ಕುಡಿಯೋಣ.
ಇನ್ನ ಮುನ್ನೂರು ಕಿಲೋಮೀಟ್ರು.
ಇನ್ನ ಬರೋಬ್ಬರಿ ಮುನ್ನೂರು ಕಿಲೋಮೀಟ್ರ್ ಐತೆ. ಮುನ್ನೂರು ಕಿಲೋಮೀಟ್ರ್ ಹೆಂಗ್ ಗಾಡಿ ಓಡ್ಸೋದಂತ ಗೊತ್ತಿಲ್ಲ, ಅಷ್ಟು ನಿದ್ದೆ ಬರ್ತವೆ.
ಟೀ ಕುಡಿ, ಜ್ಯೂಸ್ ಕುಡಿ.
ಏನೋ ಮಾಡಂಗಿಲ್ಲ, ಜ್ಯೂಸ್ ಕುಡಿ ಟೀ ಕುಡಿ ಅನ್ಕೊಂಡ್ ಹೋಗೋದಷ್ಟೇ. ಗುರು ಹೋಗಿ ಟೀ ಎಲ್ಲ ಕುಡ್ಕೊ ಬಂದು ಎಷ್ಟು ನಿದ್ದೆ ಬರ್ತದೋ ಅಂದ್ರೆ ನಿಜವಾಗ್ಲೂ. ಯಾಕಷ್ಟು ನಿದ್ದೆ ಬಂದು ಅಂದ್ರೆ ಊಟ ನೀವೇ ನೋಡಿದ್ರಲ್ಲ ಯಾವ ರೇಂಜಿಗೆ ಊಟ ಮಾಡ್ದು ಅಂತ, ಹಂಗಾಗಿ ಅಷ್ಟು ನಿದ್ದೆ ಬಂದು. ಇನ್ನೊಂದ್ ಗಾಡಿ ಇಲ್ಲೇ ನಿಂತೈತೆ ನೋಡಿ, ಆ ಗಾಡಿಯವರು ಬರ್ತಾರೆ ಈಗ. ಮೊನ್ನೆ ಹೊರಡೋಣ ನೋಡಿ. ಅದ ಧೋನಿ ಅಂತ ಐತೆ, ದೋಣೆ ದೋನೇನ ಅದು ಧೋನಿನ ಗೊತ್ತಿಲ್ಲ, ಯಾವ ತರನಾರು ಓದ್ಕೋಬೋದು. ಕರ್ನೂಲ್ ಐವತ್ತೆರಡು, Hyderabad ಇನ್ನ ಇನ್ನೂರ ಅರವತ್ತೇಳು ಕಿಲೋಮೀಟರ್ ಐತೆ. ಬರೋಬ್ಬರಿ ಇನ್ನೂರ ಅರವತ್ತೇಳು ಕಿಲೋಮೀಟರ್ ಐತೆ. ಹತ್ತತ್ರ ನಾವು ಪಾಯಿಂಟಿಗೆ ಹೋಗೋತಿ ಮುನ್ನೂರು ಕಿಲೋಮೀಟರ್ ಆಗುತ್ತೆ. ಯವ್ವ, ಗಾಳಿ ಮುನ್ನೂರು ಕಿಲೋಮೀಟರ್ ಆಗುತ್ತೆ. ಮನೆ ಹೋಗೋಣ, ಇಲ್ಲಿಂದ ನಾಷ್ಟ ಹೋಗ್ಬಿಡೋಣ. ಕರ್ನೂಲ್ಗೆ ಹೋಗಿ ಚೆಕ್ ಪೋಸ್ಟ್ ಹತ್ರ ಅವ್ರಿಗೆ ಎಂಟ್ರಿ ಕೊಟ್ಬಿಟ್ಟು ಸೀದಾ ಹೊರಡೋಣ ಬರ್ರಿ. ತೆಲಂಗಾಣ ಆರ್ ಟಿ ಒ ಹತ್ರ ರೀಚ್ ಆದ ಗುರು. ಹಾ, ನಿದ್ದೆ ಮಾತ್ರ ಹೆವಿ ಎಳಿತಿದಾವೆ, ಏನು ಮಾಡಂಗಿಲ್ಲ. ಬನ್ನಿ R T O check post ಹತ್ರ ರೀಚ್ ಆದ ತೆಲಂಗಾಣ. ಇಲ್ಲಿ ಏನು ಚೆಕ್ಕಿಂಗ್ ಬಕ್ಕಿಂಗ್ ಏನು ಮಾಡಲ್ಲ. ಏಂತಕ್ಕೆ ಈ ರೇಂಜಿಗೆ ಹಾಕಿದ್ದಾರೆ ಅಂದ್ರೆ ಒಂದೇ ಕಾರಣ, ಕೇವಲ ಐವತ್ತು ರೂಪಾಯಿ ಲಂಚ ಇಸ್ಕೊಳಕ್ಕೋಸ್ಕರ ಈ ರೇಂಜಿಗೆ ಬ್ಯಾರಿಕೇಡ್ ಹಾಕ್ಸಿ ಗಾಡಿಗಳೆಲ್ಲ ನಿಲ್ಸಿ ಸುಮ್ಮನೆ ನಮ್ ಗಾಡಿಗೆ ತೊಂದರೆ ಕೊಡೋದು. ಎಷ್ಟು ಹೇಳಿ, ನಮ್ ಗಾಡಿಗೆ ಬರ್ರಿ ಐವತ್ತು ರೂಪಾಯಿ ಇಸ್ಕೊತಾರೆ, ಈ ಗಾಡಿಗಳಿಗೆಲ್ಲ ಇನ್ನೂರು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಒಂದು ಗಾಡಿ ಇಸ್ಕೊತಾರೆ. ಅದಕ್ಕೋಸ್ಕರ ಗಾಡಿಗಳನ್ನೆಲ್ಲ ಸೈಡ್ಗೆ ಹಾಕಿಸ್ತಾರೆ. ಇದೇ ತೆಲಂಗಾಣದ್ದು ಚೆಕ್ ಪೋಸ್ಟು. ಬನ್ನಿ ಹೋಗ್ಬಿಟ್ಟು ಅವ್ರಿಗೆ ಭಿಕ್ಷೆ ಹಾಕ್ಬಿಟ್ಟು ಬರೋಣ. ಬ್ರೋ ಹೋಗಿ ಲಂಚ ಎಲ್ಲ ಕೊಟ್ಟು ಬಂದಿದ್ದಾಯ್ತು. ಲಂಚ ಕೊಡೋಕೆ ಎಷ್ಟು ಗಾಡಿಗಳು ನಿಂತವೆ ಅಂದರೆ ಸುಮ್ಮನೆ ಹಾಗೆ ಅಬ್ಸರ್ವ್ ಮಾಡಿ, ಅಲ್ಲಿವರೆಗೂ ನಿಂತವೆ. ಇನ್ನು ಆ ಕಡೆಗೆ ಬಂದು ಆ ಕಡೆಯಿಂದ ಬರ್ತಾರೆ ಗಾಡಿಗಳು, ಹಿಂಗೆ ಆಂಧ್ರಾಗ ಹೋಗ್ತಾರೆ ಗಾಡಿಗಳು. ಅಷ್ಟು ಗಾಡಿಗಳು ನನ್ನ ಮಕ್ಕಳು ಎಷ್ಟು ದುರಾಂಕಾರದಿಂದ ಮೆರೀತಾರೆ ಅಂದ್ರೆ, ಇಸ್ಕೊಳ್ಳೋದು ಐವತ್ತು ರೂಪಾಯಿ ಲಂಚ, ನಮ್ಮ ದುಡ್ಡಲ್ಲಿ ಅನ್ನ ತಿನ್ಕೊಂಡ್ ಬದುಕ್ತಾವ್ರೆ. ದುರಾಂಕಾರ. ದುಡ್ಡು ಕೊಡಕ್ ಹೋದ್ರೆ ನಾರ್ಮಲ್ ಲಂಚ ಇಸ್ಕೊತಾನೆ, ಹೋದ್ರೆ ಕೊಡಕ್ ಹೋದ್ರೆ ಡಾಕ್ಯುಮೆಂಟ್ಸ್ ತಗೊಂಬ ಅನ್ಬಿಟ್ಟು ಕತೆ ಹೊಡಿತಾನೆ. ಕಿತ್ತೋದ್ ನನ್ನ ಮಕ್ಕಳು, ನಮ್ ದುಡ್ಡು ಇಸ್ಕೊಂಡ್ ನಮ್ ದುಡ್ಡಲ್ಲೇ ಬದುಕಂದು ನಮ್ಗೆ ಜಾಸ್ತಿ ಮಾತಾಡ್ತಾರೆ. ಏನು ಮಾಡಂಗಿಲ್ಲ, ಬೇರೆ ರಾಜ್ಯಕ್ಕೆ ಬಂದಿದೀವಿ ಹೊರಗಡೆ ಅಂದ್ಮೇಲೆ ಅಣ್ಣ ತಮ್ಮ ಅಕ್ಕ ಅನ್ಕೊಂಡು ಸುಮ್ಮನೆ ಹೋಗ್ಬಿಡ್ಬೇಕು. ನಮ್ಗೆ ಯಾಕೆ, ನಾವು ಬಂದಿರೋ ಕೆಲಸ ನಾವು ಮುಗಿಸ್ಕೊಂಡು ಹೋಗೋಣ. ಬನ್ನಿ ಹೊರಡೋಣ ಇಲ್ಲಿಂದ. ಇಲ್ಲಿಂದ ಕರೆಕ್ಟಾಗಿ ನಾವು ನೂರ ತೊಂಬತ್ತು ಕಿಲೋಮೀಟ್ರ್ ಐತೆ ಚೆಕ್ ಪೋಸ್ಟಿಂದ ಹೈದ್ರಾಬಾದು. ಹೋಗ್ಬಿಡೋಣ ಸೀದಾ ಅಲ್ಲಿಗೆ ಹೋಗ್ಬಿಟ್ರೆ ತಲೆನೋವಿರಲ್ಲ. ಒಂದು ಆರು ಗಂಟೆ ಹೊತ್ತಿಗೆ ರೀಚ್ ಆಗೋಣ ಅನ್ಕೊಂಡಿದೀವಿ. ಟೈಮ್ ಇವಾಗ ಕರೆಕ್ಟಾಗಿ ಎರಡೂವರೆ, ಇನ್ನು ನೂರ ತೊಂಬತ್ತು ಕಿಲೋಮೀಟ್ರ್ ಐತೆ. ಬನ್ನಿ ನೋಡೋಣ, ಹೊರಡೋಣ. ಆದರೆ ಆರು ಗಂಟೆ ಹೊತ್ತಿಗೆ ಹೊಡಿಲೇಬೇಕು. ಆಲ್ಮೋಸ್ಟ್ ಆಗತ್ತೆ, ಹೋಗ್ತೀವಿ, ರೀಚ್ ಆಗ್ತೀವಿ ಆರು ಗಂಟೆ ಹೊತ್ತಿಗೆ. ಬನ್ನಿ ರೀಚ್ ಆಗೋಣ. ನಾನ್ ಸ್ಟಾಪಿಗೆ ಇಲ್ಲಿ ಆಯ್ತಲ್ವಾ, ಇನ್ನೇನು ಟೀ ನಿದ್ದೆ ಒಂದ್ ಸ್ವಲ್ಪ ಅವಾಯ್ಡ್ ಆದಂಗೆ ಆದವೆ. ಒಂದ್ಸತಿ ಗಾಡಿ ನಿಲ್ಸಿ ಗಾಡಿ ಒಂದು ರೌಂಡ್ ಹಾಕೊಂಡು ಸ್ವಲ್ಪ ಓಡಾಡಿದ ತಕ್ಷಣ ನಿದ್ದೆ ಅವಾಯ್ಡ್ ಆದಂಗೆ ಆಗ್ಬಿಡ್ತವೆ. ಸೀದಾ ನೆಕ್ಸ್ಟ್ ಹೋಗಿ ನೇರು ರಿಂಗ್ ರೋಡ್ ಹತ್ತತ್ರ ಹೋಗಿಲ್ಲ, ಅದ್ರಿಂದ ಎಲ್ಲಾದ್ರೂ ಹೋಗ್ಬಿಟ್ಟು ಒಂದು ಟೀಗೆ ಹಾಕೊಂಡು ಹೋಗೋಣ. ಒಟ್ನಲ್ಲಿ Hyderabad ರೀಚ್ ಆಗೋ ಗಂಟ ಅಂತೂ ಗಾಡಿ ಅಂತೂ ನಿಲ್ಸಲ್ಲ. ಬನ್ನಿ ಹೊರಡುವ ನಾನ್ ಸ್ಟಾಪ್ Hyderabad. ಇಲ್ಲಿಂದ ಕರ್ನೂಲಿಂದ ಹೈದ್ರಾಬಾದಿನ ನೂರ ತೊಂಬತ್ತು ಕಿಲೋಮೀಟ್ರ್ ಐತೆ. ಹುಷಾರಾಗಿ ಹೋಗಿ ರೀಚ್ ಆಗೋಣ. ಹಾಂ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು, ಗುಡ್ ಮಾರ್ನಿಂಗ್. ಅಂದರೆ ಟೈಮ್ ಇವಾಗ ಐದೂವರೆ ಆಗೈತೆ. ಐದೂವರೆ ಕರೆಕ್ಟಾಗಿ ನೇರು ರಿಂಗ್ ರೋಡ್ ಎಂಟ್ರಿ ಆಗಿದ್ದೀನಿ, Hyderabad ರೀಚ್ ಆಗಿದ್ದೀನಿ. ಇದು ನೇರು ರಿಂಗ್ ರೋಡು. ಇಲ್ಲಿಂದ ಲೊಕೇಶನ್ ಇನ್ನೊಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಏನೋ ಐತೆ ಲೊಕೇಶನ್ ಕಳಿಸೋರೆ. ಬನ್ನಿ ಲೊಕೇಶನ್ಗೆ ಹೋಗೋಣ, ಹೈಟೆಕ್ ಸಿಟಿ ಹತ್ರ ಹೋಗ್ಬಿಟ್ಟು ಗಾಡಿ ಹಾಕ್ಬಿಟ್ಟು ಶಿಸ್ತಾ ಮಂಕಳನ. ಅವ್ರು ಎಷ್ಟೊತ್ತಿಗಾರು ಖಾಲಿ ಮಾಡಲಿ. ಕಣ್ಣೇ ಮುಚ್ಚಿಲ್ಲ ಗುರು, ಒಂದು ನಿಮಿಷನೂ ನಾನ್ ಸ್ಟಾಪ್ ಬಂದಿದ್ದೀವಿ. ಹಾಂ ನೋಡಿ, ಟೈಮ್ ಐದೂವರೆ ಆಗೋಯ್ತು. ಏನ್ ಮಾಡೋಣ, ಆ ಗಾಡಿ ನಿನ್ನೆ ಹಿಂದೆ ಬಂತು, ಲಾಸ್ಟಲ್ಲಿ ಐತೆ. ಬನ್ನಿ ಟೋಲ್ ಪಾಸ್ ಮಾಡೋಣ. ರಿಂಗ್ ರೋಡಲ್ಲೇ ಹೋಗ್ತಾ ಇದೀವಿ. ಇಲ್ಲಿಂದ ಬರೋಬ್ಬರಿ ಇನ್ನ ಮೂವತ್ತು ಕಿಲೋಮೀಟರ್ ಹೋಗ್ಬೇಕು. ಆಗ್ಲೇ ಇಪ್ಪತ್ತೆರಡು, ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಅಲ್ಲ. ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಹೋಗ್ಬಿಟ್ಟು ಹೈಟೆಕ್ ಸಿಟಿ ಹತ್ರ ಎಕ್ಸಿಟ್ ತಗೋಬೇಕು. ಹಿಂದೆ ಅಲ್ಲೇ ಬಂದ್ಬಿಟ್ಟು ಹೋಗಿ ಟೀ ಎಲ್ಲ ಕುಡ್ಕೊಂಡು ನೇರು ರಿಂಗ್ ರೋಡಿಂದ ಹಿಂದಕ್ಕೆ ಟೀ ಅಂಗಡಿಗಳೆಲ್ಲ ಇದಾವೆ, ಅಲ್ಲೋಗಿ ಟೀ ಎಲ್ಲ ಕುಡ್ಕೊಂಡು ಅಲ್ಲಿಂದ ಬಂದು ಬೆಳಗಿನ ಜಾವ ಅಲ್ವಾ, ಸಿಕ್ಕಾಪಟ್ಟೆ ನಿದ್ದೆ ಎಳಿತಾ ಇದ್ದು, ಹಂಗಾಗಿ ಅಲ್ಲೇ ನಿಲ್ಲಿಸ್ಕೊಂಡು ಒಂದು ಟೀ ಕುಡ್ಕೊಂಡು ಇವಾಗ ರಿಂಗ್ ರೋಡ್ ಎಂಟ್ರಿ ಆಗಿ ಹೋಗ್ತಾ ಇದೀವಿ. ಎರಡು ಗಾಡಿನೂ ಒಟ್ಟಿಗೆ ಬಂದು, ಹಿಂದೆ ಮುಂದೆ ಹಿಂದೆ ಮುಂದೆ ಎರಡನ್ನೂ ಒಟ್ಟಿಗೆ ಬಂದು. ಇಲ್ಲಿ ಯಾರೋ ರೋಡಲ್ಲಿ ಪಾರ್ಕ್ ಮಾಡೋರಲ್ಲಪ್ಪ.
ಸಿಕ್ಕಾಪಟ್ಟೆ ರೂಲ್ಸ್ ಗುರು ಇಲ್ಲಿ, ಗಾಡಿ ನಿಲ್ಸಂಗಿಲ್ಲ, ನಾವು ರೈಟ್ ಸೈಡ್ ಲೈನಿಗೆ ಹೋಗಂಗಿಲ್ಲ. ರೂಲ್ಸ್ ಅಂದ್ರೆ ರೂಲ್ಸ್, ರೂಲ್ಸ್ ಫಾಲೋ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಕ್ಯಾಮ್ರಾಗಳಿದಾವೆ, ಪ್ರತಿ ಒಂದು ಕ್ಯಾಮ್ರಾದಲ್ಲೂ ಫೈನ್ ಬೀಳ್ತವೆ. ಅಷ್ಟೊಂದು ಕ್ಯಾಮ್ರಾಗಳು ಹಾಕಿದ್ದಾರೆ. ನಮ್ಮ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಎಲ್ಲ ಹಾಕಿದಾರಲ್ಲ, ಆ ತರ ಕ್ಯಾಮ್ರಾಗಳು ಹಾಕಿದ್ದಾರೆ. ಅಷ್ಟೊಂದು ಕ್ಯಾಮ್ರಾಗಳಿದಾವೆ. ಎರಡು ಗಾಡಿನೂ ಒಟ್ಟಿಗೆ ಹಿಂದೆ ಮುಂದೆನೆ ಬಂದಿದೀವಿ. ಮೊನ್ನೆ ಹೋಗೋಣ. ಅವ್ರ ಅಣ್ಣನ ಹತ್ರ ಲೊಕೇಶನ್ ಇಲ್ಲ, ನೀವು ಮುಂದೆ ಹೋಗು ಹಿಂದೆ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮುಂದೆ ಹೋಗ್ತಾ ಇದ್ದೀನಿ. ಈ ಲೈನೆಲ್ಲ ಹೋಗಂಗೆ ಇಲ್ಲ, ಆ್ಯಕ್ಚುಲಿ ಲೆಫ್ಟಲ್ಲೇ ಹೋಗ್ಬೇಕು. ಅಲ್ಲಿ ಮುಂದೆ ಗಾಡಿ ಹೋಗ್ತೈತೆ ಅಂದ್ಬಿಟ್ಟು ನಾನು ಈ ಕಡೆ ಲೈನಿಗೆ ಬಂದಿದ್ದೀನಿ. ಈ ಎರಡು ಲೈನ್ ಏನಿದ್ರು ಕಾರ್ಗಳಿಗಷ್ಟೇನೆ, ಬಸ್ಸು ಟ್ರಕ್ಗಳಿಗೆಲ್ಲ ಅವೆರಡು ಲೈನು. ಆ ಥರ ರೂಲ್ಸು ಇಲ್ಲಿ. ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ರೋಡ್ ಮಾತ್ರ, ವೆಲ್ ಮೈಂಟೈನ್, ಸಖತ್ತಾಗೈತೆ. ಸೇಮ್ ಇಲ್ಲೋ ನೋಡಿ, ಬೆಟ್ಟ ಗುಡ್ಡಗಳೆಲ್ಲ ಕ್ವಾರದು ಮಾಡಾಕವ್ರೆ. Hyderabad ಅಂದ್ರೇನೆ ಒಂದು ಹೈಟೆಕ್ ಸಿಟಿ. ಅಲ್ಲೇನೆ ಹೈಟೆಕ್ ಸಿಟಿಗೆ ನಾವು ಹೋಗ್ತಿರೋದು ಇವಾಗ. ನೋಡಿ ಯಾವ ತರ ಕಾಣ್ತಾ ಐತೆ ಸಿಟಿ ಅಂತ. ಬನ್ನಿ ಹೋಗೋಣ, ನೇರೋ ರೋಡ್ ಎಕ್ಸಿಟ್ ಆಗೋಣ. ಹೈಟೆಕ್ ಸಿಟಿ ಹತ್ತತ್ರ ಹೋದಾಗ ಸಿಗ್ತೀನಿ ಮತ್ತೆ ಅಲ್ಲಿ ಎಕ್ಸಿಟ್ ಆಗ್ಬೇಕಾದ್ರೆ. Hyderabad ನೋಡಿ ಗುರು, ಮಾರ್ನಿಂಗ್ ವ್ಯೂ. ಬೆಳಗ್ಗೆ ಐದೂವರೆ ಟೈಮ್, ಇನ್ನ ಜಸ್ಟ್ ಹೇಳಿ ಇನ್ನ ಐದೂವರೆ ಐದೂವರೆಗೆ ಆಲ್ರೆಡಿ ಆಲ್ಮೋಸ್ಟ್ ಬೆಳಕರ್ದಂಗೆ ಆಗ್ಬಿಟ್ಟೈತೆ. ಈ ಕಡೆ ಎಲ್ಲ ಇನ್ನ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇದಾರೆ. ಇಲ್ಲಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ ಗಳು ನೋಡಿ ಯಾವ ತರ ಕಾಣ್ತವೆ ಅಂತ. Hyderabad ನ ಹೈಟೆಕ್ ಸಿಟಿ ಅಂತ ಸುಮ್ನೆ ಕರೆಯಲ್ಲ, ಅಷ್ಟೊಂದು ಡೆವಲಪ್ ಮಾಡಿದ್ದಾರೆ, ಅದಕ್ಕಾಗಿನೇ ಹೈಟೆಕ್ ಸಿಟಿ ಅಂತ ಕರೆಯೋದು. ಹೈಟೆಕ್ಸ್ ಮುಂಬೈ, ಮುಂಬೈಗೂ ಸೇಮ್ ಇದೇ ರೋಡ್ ಹೋಗುತ್ತೆ ಅನ್ಸುತ್ತೆ. ನಾವಿಲ್ಲೆಲ್ಲ ಓಡಾಡಿಲ್ಲ, ನಾನೊಂದ್ ಎರಡ್ ಮೂರ್ ಸತಿ ಏನೋ ಬಂದಿದ್ದೀನಿ ಅಷ್ಟೇ Hyderabad ಗೆ. ಇಲ್ಲೆಲ್ಲ ಎಲ್ಲೆಲ್ಲಿ ಹೋಗುತ್ತೆ ಏನೇನು ಯಾವ ರೂಟ್ಗಳು ಏನು ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತೇ ಇಲ್ಲ Hyderabad ಲ್ಲಿ. ಯಾಕಂದ್ರೆ ಇದು ಮೂರನೇ ಸತಿನೋ ನಾಲ್ಕನೇ ಸತಿ ಏನೋ ಅಷ್ಟೇ Hyderabad ಗೆ ಬರ್ತಿರೋದು. ಆದ್ರೂ ಇನ್ನು ಐದುವರೆಗೆ ಬೆಳಕಾಗಿದೆ ನೋಡಿ Hyderabad ಲ್ಲಿ, ಗ್ರೇಟ್ ಅಲ್ವಾ. ಈ ನೇರು ರಿಂಗ್ ರೋಡಲ್ಲಿ ನೇಚರ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಎಲ್ಲಾ ಕಡೆನೂ ಗಿಡಗಳು ಮರಗಳು ಎಲ್ಲಾನು ಬೆಳೆಸಿದ್ದಾರೆ ಗುರು. ರೋಡು ಅಷ್ಟೇ ಕ್ಲೀನ್ ಅಂಡ್ ಎಷ್ಟು ಕ್ಲೀನ್ ಆಗಿದೆ ಅಂತ ನೀವೇ ನೋಡಿ ರೋಡು. ಎಲ್ಲೇ ಒಂದು ಪ್ಲಾಸ್ಟಿಕ್ ಆಗ್ಲಿ ಏನಾಗ್ಲಿ ಏನೂ ಕಾಣಲ್ಲ ರೋಡಲ್ಲಿ, ಅಷ್ಟು ಕ್ಲೀನ್ ಆಗಿದೆ ಸಿಟಿ ಒಳಗಡೆ. ಸಿಟಿ ಒಳಗಡೆ ಏನೋ ಗೊತ್ತಿಲ್ಲ, ಬಟ್ ನಾನು ಎಕ್ಸಾಕ್ಟ್ ಈಗ ರಿಂಗ್ ರೋಡಲ್ಲಿ ಇರೋ ಸ್ಟೋರಿ ಹೇಳ್ತಾ ಇದೀನಿ ಅಷ್ಟೇ. ಅಷ್ಟು ನೀಟ್ ಆಗಿದೆ. ಬನ್ನಿ ಗುರು, ಫೈನಲಿ ಅನ್ರೋಡಿಗೆ ಲೊಕೇಶನ್ ರೀಚ್ ಆಗಿ ಆಯಿತು. ಅಯ್ಯೋ, ಅಲ್ಲಿ ಯಾವುದೋ ಬೇರೆ ಲೊಕೇಶನ್ಗೆ ಹೋಗಿ ಲೊಕೇಶನ್ ಕಳಿಸೋರೆ. ಅದು ಬಂದ್ಬಿಟ್ಟು ಬ್ಯಾಕ್ ಸೈಡ್ ಅಲ್ಲ, ಅದು ಫ್ರಂಟು. ನಾವು ಬರ್ಬೇಕಾದ್ರೆ ಬ್ಯಾಕ್ ಸೈಡು. ಫ್ರಂಟಲ್ಲಿ ಬರೀ ಗೆಸ್ಟ್ಗಳಿಗೆ ಮಾತ್ರ ಎಂಟ್ರಿ ಅಂತೆ, ಬ್ಯಾಕ್ ಸೈಡಲ್ಲಿ ನಮ್ಮ ಗೇಟಿಗೆ ಎಂಟ್ರಿ ಅಂತೆ. ಫ್ರಂಟ್ ಗೇಟಿಂದ ಬ್ಯಾಕ್ ಗೇಟಿಗೆ ಬರೋಕ್ಕೆ ನಾಲ್ಕು ಕಿಲೋಮೀಟ್ರ್ ಸುತ್ತಾಕ ಬರ್ಬೇಕು. ಆ ಕಡೆಯಿಂದ ರೌಂಡ್ ಹಾಕಂದು ಇಲ್ಲಿಗೆ ಬಂದು ನಿಂತಿದ್ದೀವಿ. ಇಲ್ಲ ನೋಡಿ, ಇಲ್ಲೇ ಖಾಲಿ ಆಗೋದು, ಇಲ್ಲಿ ಖಾಲಿ ಆಗುತ್ತೆ. ಇಲ್ಲಿ ಖಾಲಿ ಮಾಡ್ಕೊಬಿಟ್ಟು ಹೋಗೋಣ. ಫಸ್ಟು ನಿದ್ದೆ ಮಾಡಬೇಕು. ನಿನ್ನೆ ಸಂಜೆ ನಾಲ್ಕು ಕಾಲ ನಾಲ್ಕೂವರೆಗೆ ಹೊರಟೋರು ಬೆಂಗಳೂರನ್ನ. ಈಗ ಟೈಮು ಬಂದು ಬರೋಬ್ಬರಿ ಏಳು ಕಾಲು ಆಯಿತು ಗುರು, ಏಳು ಕಾಲು. ಅಲ್ಲೆಲ್ಲ ಮಿಸ್ ಮಾಡ್ಕೊಂಡು ಅಲ್ಲೆಲ್ಲ ರೂಟ್ ಮಿ ಕರೆಕ್ಟಾಗಿ ಐದು ಮುಕ್ಕಾಲು ಆರು ಗಂಟೆ ಬರ್ಬೇಕಾಗಿರೋರು ಏಳು ಗಂಟೆ ಬಂದಿದ್ದೀವಿ. ಒನ್ ಅವರ್ ಲೇಟ್ ಆಗೈತೆ ಬರೋ ಹೊತ್ತಿಗೆ. ಏನೂ ಮಾಡೋಂಗಿಲ್ಲ, ಲೊಕೇಶನ್ ಮಿಸ್ ಮ್ಯಾಚ್ ಹಾಕಂಗೆ ಆಗ್ಬಿಡ್ತು. ಇವಾಗ ನೆಮ್ಮದಿಯ ಮಂಕಳನ ಒಂದು ಎರಡು ಅವರ್ ಅವ್ರು ಬಂದು ಎದ್ದೇಳಿಸ್ತಾರೆ ಖಾಲಿ ಮಾಡೋಕ್ಕೆ. ಅವ್ರು ಇನ್ನೂ ಬರ್ತಾಯಿದ್ದಾರೆ ಹುಡುಗರುಗಳು. ನಮ್ಮ ಪಾಡಿ ನಾವು ಆರಾಮಾಗಿ ಮಲಗಿರೋಣ, ಬಂದವ್ರು ಎದ್ದೇಳಿಸ್ತಾರೆ. ಬನ್ನಿ ಮಂಕಳನ ಫಸ್ಟು ನಿದ್ದೆ ಮಾಡಬೇಕು. ನೈಟೆಲ್ಲ ಗಾಡಿ ಓಡಿಸಿ ಕೊನೆಗೆ ಬೆಳಗ್ಗೆ ಹೆಂಗೋ ಏಳು ಗಂಟೆಗೆ ರೀಚ್ ಆದೋ. ಏಳು ಗಂಟೆಗೆ ರೀಚ್ ಆದಮೇಲೆ ಬೆಳಗ್ಗೆ ಒಂಬತ್ತುವರೆ ಹೊತ್ತಿಗೆ ಗಾಡಿ ಖಾಲಿ ಮಾಡಿದರು. ಗಾಡಿ ಖಾಲಿ ಮಾಡಿ ನೈಟ್ ಫುಲ್ ನಿದ್ದೆ ಇರಲಿಲ್ಲ. ಟ್ರಾನ್ಸ್ಪೋರ್ಟ್ ಅವರಿಗೆಲ್ಲ ಫೋನ್ ಮಾಡಿಬಿಟ್ಟು ಸೀದಾ ಅಲ್ಲೇ ಮಲ್ಕೊಬಿಟ್ಟೆ. ಮಲಗಿಂದ ಸಂಜೆ ಗಂಟ ನೋಡಿದೆ, ಯಾವುದು ಲೋಡ್ ಆಗಲೇ ಇಲ್ಲ. ಅದಕ್ಕೆ ಸಂಜೆ ತಿರ್ಗಾ ನಾವು ಏನು ಮೆಟೀರಿಯಲ್ ತಗೊಂಬಂದಿದ್ದು ಅದು ಫಂಕ್ಷನ್ನು ಸಂಜೆ ಇತ್ತು. ಸಂಜೆ ಮೇಲೆ ಫಂಕ್ಷನ್ ಸ್ಟಾರ್ಟ್ ಆಯಿತು. ಇವಾಗ ಏನು ಬರ್ತಾ ಇದೆ, ನಿಮಗೇನು ಕಾಣ್ತಾ ಇದೆ, ಇದು ನೈಟ್ ನಡೆದಿದ್ದ ಫಂಕ್ಷನ್ನೇ. ಆ್ಯಕ್ಚುಲಿ ಅದ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ ಇದೆ, ಅದು ಮ್ಯೂಸಿಕ್ ಬೇರೆ ಇದೆ. ಬಟ್ ನಾನು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ಯಾಕಂದರೆ ವಾಯ್ಸ್ ಕೊಡಂಗೆ ಅದ್ರದ್ದು ಮ್ಯೂಸಿಕ್ ಬಿಡಂಗಿಲ್ಲ, ಮ್ಯೂಸಿಕ್ ಬಿಟ್ಟರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂದ್ಬಿಟ್ಟು ನನ್ನ ವಾಯ್ಸಲ್ಲಿ ಡಬ್ಬಿಂಗ್ ಮಾಡ್ತಾ ಇದ್ದೀನಿ. ಸುಮ್ಮನೆ ನೋಡಿ ಹಾಗೆ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂದರೆ, ಜಸ್ಟ್ ನಮ್ದೊಂದು ಈವೆಂಟಿಗೇನೆ ಕೋಟಿ ಕೋಟಿ ಕೊಟ್ಟಿದ್ದಾರೆ. ಬಸ್ ಜಸ್ಟ್ ನಾವು ತಂದಿರೋದಕ್ಕೆ ಇಡೀ ಈವೆಂಟ್ ನಡೆದಿರೋದೆಲ್ಲ ಕಂಪ್ಲೀಟಾಗಿ ಲೆಕ್ಕ ಹಾಕಂದ್ರೆ ಹತ್ತತ್ರ ಹತ್ತು ಕೋಟಿ ಮೇಲೆ ನಡೆಸಿರೋದು ಫಂಕ್ಷನ್ ಇದು. ಫುಲ್ಲು ಗ್ಲಾ ಡ್ಯಾನ್ಸಿಂಗು, ಊಟ, ವೆರೈಟಿ ವೆರೈಟಿ ಆಫ್ ಡ್ರಿಂಕ್ಸ್ ಎಲ್ಲ ಅವೈಲಬಲ್ ಇತ್ತು. ಒಟ್ನಲ್ಲಿ ಟೋಟಲ್ ಫುಲ್ಲು ಗಿಚ್ಚಿ ಗಿಲಿಗಿಲಿ. ಆ್ಯಕ್ಚುಲಿ ಒಳ್ಳೊಳ್ಳೆ ಸಾಂಗ್ ಹಾಕಿದ್ದಾರೆ, ಬಟ್ ನಾನು ಸಾಂಗನ್ನು ರಿಮೂವ್ ಮಾಡಿದ್ದೀನಿ. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಹಂಗಾಗಿ ಸಾಂಗ್ ಆಫ್ ಮಾಡಿ ನಾನು ವಾಯ್ಸ್ ಡಬ್ಬಿಂಗ್ ಕೊಡ್ತಾ ಇದ್ದೀನಿ. ಉದಯ್ ರಂಗ್ ಅವರಂತೂ ಹೋಗಿ ಅವ್ರ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಹೊಸ ಡ್ರೆಸ್ ಹಾಕೊಂಡು ಬಂದ್ಬಿಟ್ರು ಗೆಸ್ಟ್ ಬಂದಂಗೆ. ನಾವು ಮಾತ್ರ ಇದ್ದಿದ್ದ ಡ್ರೆಸ್ ಅಲ್ಲೇ ಅಲ್ಲೇ ಕೂತಿದ್ದು. ತುಂಬಾ ಫಂಕ್ಷನ್ ನೋಡಿದಾದ್ಮೇಲೆ ಕೊನೆಗೆ ಬಂದು ಊಟ ಮಾಡ್ದು. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ವೆರೈಟಿ ವೆರೈಟಿ ಮಾಡ್ತಿದ್ರು. ಊಟ ಮಾಡ್ತಿದ್ದೆ ಗಾಡಿಗೆ ಹೋಗಿ ಮಲ್ಕೊಂಡು. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್, ಶುಭರಾತ್ರಿ.